Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಮಾಡಿದ್ದೀನಿ. ಏನಕ್ಕೆ ಅಂದರೆ ಈವ್ನಿಂಗ್ ಮೇಲೆ ಮಾಡಿದ್ರೆ ಜಾಸ್ತಿ ಲೆಂತೇ ಸಿಗ್ತಾ ಇಲ್ಲ. ವೀಡಿಯೋ ಟೆನ್ ಮಿನಿಟ್ಸ್ ಇರುತ್ತೆ, ಅದಕ್ಕೂ ಕಮೆಂಟ್ ಮಾಡ್ತೀರಾ ಲೆಂತ್ ವೀಡಿಯೋ ಮಾಡಿ ಲೆಂತ್ ವೀಡಿಯೋ ಮಾಡಿ ಅಂತ. ಸೊ ಅದಕ್ಕೆ ಇವತ್ತು ನಾನು ಮಾರ್ನಿಂಗ್ ಎಂಟು ಗಂಟೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಅಪ್ಪುನೂ ಸೆವೆನ್ ಥರ್ಟಿಗೇ ಎದ್ದ. ನಾನು ಸೆವೆನ್ ಓ ಕ್ಲಾಕಿಗೆ ಎದ್ದು ಚಪಾತಿಗೆಲ್ಲ ರೆಡಿ ಮಾಡಿ ಟೊಮೆಟೊ ಈರುಳ್ಳಿ ಗೊಜ್ಜನ್ನ ಮಾಡಿದ್ದೀನಿ. ಇವನು ಇವತ್ತು ಸ್ಕೂಲ್ಗೆ ಹೋಗಲ್ವಂತೆ. ನಿನ್ನೆ ಬ್ಯಾಟ್ನ ತೆಗೆಸ್ಕೊಂಬಂದಲ್ಲ, ಇವತ್ತು ಅದರಲ್ಲೇ ಆಟ ಆಡ್ಕೊಂಡಿರ್ತೀನಿ ಅಮ್ಮ, ಸ್ಕೂಲಿಗೆ ಕಳಿಸ್ಬೇಡ ಅಂತಾನೆ. ಎಂಥವ್ನು ಇರಬೇಕು ಗೈಸ್ ಇವನು. ಹಂಗಂತ ನನ್ನ ಹತ್ರನೇ ಎಷ್ಟು ಧೈರ್ಯ ಅವನಿಗೆ, ಹಂಗಂತ ಹೇಳ್ತಾ ಇದ್ದ. ಸೊ ಗೊತ್ತಿಲ್ಲ ಇವತ್ತು ಹೆಂಗೆ ಮೂವ್ ಆಗುತ್ತೆ ಈ ವ್ಲಾಗ್ ಅಂತ, ನೋಡೋಣ. ಇವಾಗ ಎಂಟು ಕಾಲು, ಎಲ್ಲ ರೆಡಿ ಆಗಿದೆ. ಈ ಚಪಾತಿ ಒಂದು ಲಟ್ಸಿ ಇಟ್ಟಿದ್ದೀನಿ, ಅದೊಂದು ಬೇಯಿಸ್ಬೇಕಷ್ಟೇ. ಅಪ್ಪೂ ನೋಡಿ ಗೈಸ್, ಇವನ ಅವತಾರಗಳು ನೋಡಿ. ಒಪ್ಪು ಧೂಳಾಗುತ್ತೆ ಬಾ. ಎಸ್, ಚಪಾತಿ ಎಲ್ಲ ಲಟ್ಸಿ ಇಟ್ಟಿದ್ದೀನಿ ಒಟ್ಟಿಗೆ ಎಲ್ಲರಿಗೂ. ಇವಾಗ ಬೇಯಿಸಿ ಬೇಯಿಸಿ ಬಾಕ್ಸ್ಗಳಿಗೆ ಹಾಕ್ಬಿಟ್ಟು ಆಮೇಲೆ ಹಾಟ್ ಬಾಕ್ಸ್ಗೆ ಹಾಕೊಳ್ತೀನಿ. ಇನ್ನು ಗೊಜ್ಜು ಬಂದು ಇಲ್ಲಿದೆ, ಸಾಂಬಾರು ಬಿಸಿಯಾಗಿದೆ. ಇನ್ನು ಪಾತ್ರೆ ಎಲ್ಲ ತೊಳ್ಕೊಂಬಿಟ್ಟೆ, ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ ನಾನು. ಇದು ಎಲ್ಲ ಬೇಯಿಸಿ ಆದಮೇಲೆ ಇದನ್ನು ಅಷ್ಟೇ ಫುಲ್ಲು ಕ್ಲೀನ್ ಮಾಡಿಕೊಂಡು ನೀಟ್ ಮಾಡಿಬಿಟ್ರೆ ಇನ್ನೇನೂ ಕೆಲಸನೇ ಇರಲ್ಲ ನನಗೆ. ಆರಾಮಾಗಿ ಫೋನಲ್ಲಿ ಮಾತಾಡಿಕೊಂಡು ರೆಸ್ಟ್ ಮಾಡೋದು ಅಷ್ಟೇ. ಅಪ್ಪು ಟ್ವೆಲ್ ತರ್ಟಿಗೆ ಬರ್ತಾನೆ. ಅಪ್ಪು ಫುಲ್ಲು ರೆಡಿ ಆಗಿಬಿಟ್ಟು ಆಟ ಆಡ್ತಾ ಇದ್ದ. ನಾನು ಇವತ್ತು ಹೋಗಲ್ಲಮ್ಮ, ಇವತ್ತು ಬ್ಯಾಟ್ ಆಡ್ಕೊಂಡು ಮನೇಲೇ ಇರ್ತೀನಿ ಅಂದ್ಕೊಂಡು ಹೇಳ್ತಾ ಇದ್ದ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ನಾನು ಎಲ್ಲೋ ಸುಮ್ಮನೆ ತಮಾಷೆಗೆ ಹೇಳ್ತಾವನೆ ಅಂದ್ಕೊಂಡ್ರೆ ಅದು ಸೀರಿಯಸ್ ಆಗಿ ಅವನು ರೆಡಿನೇ ಆಗ್ತಾಯಿಲ್ಲ. ನಾನು ಹೋಗೋದೇ ಇಲ್ಲ ಅಂದ್ಕೊಂಡು ಅಳ್ತಾ ಇದ್ದಾನೆ. ಅಪ್ಪು ಹೊಡಿ ನೋಡೋಣ ಹೆಂಗೆ ಬಾಲ್ ಹೊಡಿತೀಯ ಅಂದ್ಕೊಂಡು ಹಾಗೆ ನಮ್ಮ ಮಾವ ಬಾಲ್ ಹಾಕ್ತಿದ್ರು, ಹಾಗೆ ಆಟ ಆಡ್ತಾ ಇದ್ದ. ನನಗೆ ಭಯ, ಅಲ್ಲಿ ಟಿ ವಿ ಹೊಡೆದು ಗಿಡ್ದು ಹಾಕ್ಬಿಡ್ತಾನೆ ಅನ್ನೋ ಭಯ ಬೇರೆ ನನಗೆ. ಅದಕ್ಕೆ ಹಂಗೆ ತೋರಿಸ್ತಾ ಇದೆ, ಟಿ ವಿ ಇಲ್ಲೇ ಇದೆ ನೋಡಿ ಗೈಸ್, ಆದ್ರೂ ಹೊಡಿತಾ ಇದ್ದಾನೆ ಅಂದ್ಕೊಂಡು. ನಾನು ಏನಕ್ಕೆ ವಾಯ್ಸ್ನ ಮ್ಯೂಟ್ ಮಾಡ್ತೀನಿ ಅಂದರೆ, ನಮ್ಮ ಮನೆ ದೇವ್ರ ಮನೆಯಲ್ಲಿ ಒಂದು ಮ್ಯೂಸಿಕ್ನ ಪ್ಲೇ ಮಾಡಿರ್ತೀವಿ. ಅದು ನಮ್ಮ ಮಮ್ಮಿ ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಇಲ್ಲಿ ಕಾಣ್ತಾ ಇದೆ ರೈಟ್ ಸೈಡಲ್ಲಿ ಅದು. ಅದನ್ನು ಹಾಕಿದ್ರೆ ಮ್ಯೂಸಿಕ್ ಓಡ್ತಾನೇ ಇರುತ್ತೆ. ನಾವು ಪ್ರಮೋದವ್ರ ಆಫೀಸ್ಗೆ ಹೋಗೋವರೆಗೂ ಹಾಗೆ ಇರುತ್ತೆ. ಆಮೇಲೆ ಆಫ್ ಮಾಡ್ತೀನಿ ನಾನು. ಇನ್ನು ನೋಡಿ ಇಲ್ಲಿ ಒಂದು ಬಿಟ್ಟೆ ನಾನು, ಸ್ಕೂಲ್ಗೆ ಹೋಗಲ್ವ ಅಂದ್ಕೊಂಡು. ಅದಕ್ಕೆ ಮುನ್ಸ್ಕೊಂಡು ಅಳ್ತಾ ಇದ್ದ. ಕೊನೆಗೆ ಅಳ್ಕೊಂಡು ಹೋಗಬಾರ್ದು ಹಂಗೆ ಹಿಂಗೆ ಅಂತ ಎದುರಿಸ್ದೆ ನಾನು. ಅದಕ್ಕೆ ಇವಾಗ ಸರಿ ಆಯಿತು, ನಾನು ನಗ್ನಗ್ತಾನೆ ಹೋಗ್ತೀನಿ ಅಂದ್ಕೊಂಡು ಹೊರಟ. ಆದರೆ ಬೇಗ ಬರಬೇಕು, ನೀನೇ ಫಸ್ಟ್ ಬರಬೇಕು ಕರ್ಕೊಂಡು ಹೋಗೋಕ್ಕೆ ಅಂದ್ಬಿಟ್ಟು ಕಂಡೀಷನ್ ಬೇರೆ ಹಾಕ್ಬಿಟ್ಟು ಹೋಗ್ತಾ ಇದ್ದ.
ಮುಖದಲ್ಲಿ ಬೇಜಾರಿದೆ, ಬಟ್ ಅಲ್ಲಿಗೆ ಹೋದ್ಮೇಲೆ ಸರಿ ಹೋಗ್ತಾನೆ. ಸ್ಕೂಲ್ ಹತ್ರ ಖುಷಿ ಖುಷಿಯಿಂದನೇ ಹೋಗ್ತಾನೆ. ಸ್ಕೂಲ್ ನೋಡಿದ್ಮೇಲೆ ಅಲ್ಲಿವರೆಗೂ ಒಂಚೂರು ಹಂಗೇನೆ. ಎಸ್ ಗೈಸ್, ಇವಾಗ ತಾನೇ ಹೊರಟರು ಪ್ರಮೋದ್ ಮತ್ತು ಅಪ್ಪು. ಪೂಜೆ ಎಲ್ಲ ಆಗಿದೆ. ಅಪ್ಪು ಸ್ವಲ್ಪ ಡಲ್ಲಲ್ಲಿ ಹೋದ. ಏನಕ್ಕೆ ಅಂದರೆ ಬ್ಯಾಟ್ ತಂದುಬಿಟ್ಟಿದ್ದೀವಲ್ಲ, ಅವ್ನು ಅವಾಗಲೇ ಹೇಳ್ದ ಅಲ್ವಾ, ನಾನು ಬ್ಯಾಟಲ್ಲಿ ಆಟ ಆಡ್ಕೊಂಡಿರ್ತೀನಿ, ಸ್ಕೂಲಿಗೆ ಹೋಗಲ್ಲ ಅಂತ ಹೇಳ್ದ. ಅದಕ್ಕೆ ಒಂದೆರಡು ಬಿಟ್ಟೆ, ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ತೀಯ ಅಂದ್ಬಿಟ್ಟು. ಅದಕ್ಕೆ ಬೇಜಾರಲ್ಲಿ ಹೋಗಿದ್ದಾನೆ ಅವ್ನು. ಹಂಗೇನೆ ಗೈಸ್, ಏನು ಗೊತ್ತಾ, ಒಂದು ತ್ರೀ ಡೇಸ್ ಆಲ್ರೆಡಿ ರಜೆ ಹಾಕಿದ್ದಾನೆ. ಇವಾಗ ರಿಕವರಿ ಆಗಿದ್ದಾನೆ, ಆರಾಮಾಗಿ ಹೋಗ್ಬೋದು ಇವಾಗ. ಆಮೇಲೆ ಲೀವ್ ಸಿಗಲ್ಲ ನಮಗೆ ಮತ್ತು ಏನಕ್ಕಾದರೂ ಅಪ್ಪು ಪ್ರಮೋದ್ ಬರ್ಡೇಗೆ ನಮ್ಗೆ ಲೀವ್ ಸಿಗಲ್ಲ. ಆಮೇಲೆ ಇವಾಗಲೇ ಕಂಟಿನ್ಯೂಸ್ ಆಗಿ ಲೀವ್ ಹಾಕ್ಬಿಟ್ರೆ ಅಂದ್ಬಿಟ್ಟು ನಾನು ಇವತ್ತು ಒಂದಿನ ಅಮ್ಮ ಪ್ಲೀಸ್ ರಜೆ ಹಾಕ್ತೀನಿ, ನಾಳೆಯಿಂದ ಹೋಗ್ತೀನಿ ಅಂತಾನೆ. ಅದಕ್ಕೆ ಒಂದು ಬಿಟ್ಟೆ, ಹೋದ. ನಂಗೆ ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ಬಾರ್ದು ಗೈಸ್, ಹೋಗ್ಬಿಟ್ಟು ನಗ್ನಗ್ತಾ ಬರಬೇಕು, ನಂಗೆ ಅದೇ ಇಷ್ಟ. ಯಾಕಂದರೆ ಚೆನ್ನಾಗಿ ಓದ್ತಾನೆ, ನಾವೇನೇ ರಜೆ ಹಾಕ್ಸ್ತಾ ಇದ್ದರೆ ಅವನ್ನ ನಾವು ಹಾಳು ಮಾಡ್ದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಟಿಫನ್ ತಿನ್ನಬೇಕು. ಆ್ಯಂಡ್ ಯಾರೋ ಕಮೆಂಟ್ ಮಾಡಿದ್ರಿ, ನಿಮ್ಮಮ್ಮ ಬಂದಾಗೆಲ್ಲ ನೋಡ್ತಾ ಇರ್ತೀನಿ, ಬರೀ ಕೈಲಿ ಬರೋದೇ ಇಲ್ಲ, ಏನೇನಾದರೂ ತೊಗೊಂಬರ್ತಾರೆ ಅಂತ. ಮತ್ತು ಅವ್ರನ್ನ ಒಂದಿನ ಇರಿಸ್ಕೊಂಡು ನೀವು ಏನು ಮ್ಯಾಟರ್ನ ಅವ್ರ ಹತ್ರ ಹೇಳಿರಲ್ಲ ಅದನ್ನು ಶೇರ್ ಮಾಡಿಕೊಂಡು ಒಂದು ವ್ಲಾಗ್ ಮಾಡಿ ಅಂದಿದ್ರಿ. ನಿಜ ಹೇಳಬೇಕು ಅಂದರೆ ಗೈಸ್, ನಮ್ಮಮ್ಮನ ಹತ್ರ ಒಂದು ಸಣ್ಣ ವಿಷಯನೂ ನಾನು ಮುಚ್ಚಿಟ್ಟಿರೋದೇ ಇಲ್ಲ. ಇವಾಗಿಂದ ಅಲ್ಲ, ನಾನು ಚಿಕ್ಕವರ ಇದ್ದಾಗಿಂದನೂ, ಕಾಲೇಜಲ್ಲಿ ಇದ್ದಾಗಲಿಂದನೂ ಯಾರೇ ಒಂದು ಹುಡುಗರು ರೇಗ್ಸೋದಾಗಿದ್ರೆ, ಫಾಲೋ ಮಾಡೋದಾಗಿದ್ರು ನಮ್ಮ ಮಮ್ಮಿ ಡ್ಯಾಡಿಗೆ ನಾನು ಹೇಳ್ತಾ ಇದ್ದೆ. ಯಾವ ವಿಷಯನೂ ಮುಚ್ಚಿಟ್ಟಿರೋದೇ ಇಲ್ಲ ಇಲ್ಲಿವರೆಗೂ. ಪ್ರತಿಯೊಂದನ್ನು ಟಕಾರ ಅಂತ ಕಾಲ್ ಮಾಡಿಬಿಟ್ಟು ಶೇರ್ ಮಾಡ್ತೀನಿ. ಹಿಂಗೆ ಆಯಿತು, ಹಂಗೆ ಆಯಿತು, ಹಂಗೆ ನಡೀತಾ ಇದೆ, ಹಿಂಗೆ ನಡೀತಾ ಇದೆ ಅಂತ ಪ್ರತಿಯೊಂದು ವಿಷಯನೂ ನಾನು ಶೇರ್ ಮಾಡ್ತೀನಿ. ಮುಚ್ಚಿಟ್ಟಿರೋದು ಅನ್ನೋದಾದರೆ ಯಾವುದೂ ಇಲ್ಲ, ಎಲ್ಲ ನಾನು ಓಪನ್ನು. ನನ್ನ ಬಾಯಲ್ಲಿ ಸತ್ಯ ಉಳಿಯಲ್ಲ, ಹೇಳ್ಬಿಡ್ತೀನಿ ಬೇಗ ಎಲ್ಲನೂ. ಸೊ ನನಗೆ ಟಿಫನ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಇವಾಗ ರೆಸ್ಟ್ ಮಾಡೋದು, ಆಮೇಲೆ ಹೋಗಿ ಅಪ್ಪನ ಕರ್ಕೊಂಬರ್ತೀನಿ. ಅವನಿಗೆ ನಾವು ಅವನಿಗೆ ಆಸೆ ಇತ್ತು ಕಾರಲ್ಲಿ ಹೋಗಬೇಕು ಅವನು ಸ್ಕೂಲ್ಗೆ ಅನ್ನೋದು. ಅದರಿಂದ ನಾನು ಇನ್ನೂ ವ್ಯಾನ್ಗೆ ಹಾಕಿಲ್ಲ, ವ್ಯಾನ್ಗೆ ಹಾಕ್ತೀವಿ. ನಾನು ಹೋಗಿ ಕರ್ಕೊಂಬರೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾವು ನೆಕ್ಸ್ಟ್ ಮಂತು ಫಸ್ಟಿಂದ ವ್ಯಾನ್ಗೆ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಯಾ, ನಾನು ಫುಲ್ ರೆಸ್ಟ್ ಮಾಡಿದೆ. ಅಪ್ಪು ಬಂದಮೇಲೆ ಚೆನ್ನಾಗಿ ನಿದ್ದೆ ಮಾಡಿ ಆಮೇಲೆ ಎದ್ದು ಫ್ರೆಶ್ ಅಪ್ ಆಗಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಹತ್ರ ಒಂದಷ್ಟು ಮಕ್ಳುಗಳು ಬಂದಿದ್ದರು. ಅಪ್ಪುನು ನಾನು ಇಲ್ಲೇ ಆಟ ಆಡ್ತೀನಿ ಅಂದ್ಬಿಟ್ಟು ಈಚೆನೇ ಕೂತಿದ್ದ. ನಾನು ನಾನು ಈಚೆಗೆ ಬಿಡಲ್ಲ ಅಪ್ಪುನ, ಧೂಳೆಲ್ಲ ಮಾಡ್ಕೊಳ್ತಾನೆ ಅಂದ್ಬಿಟ್ಟು ನಾನು ಈಚೆಗೆ ಜಾಸ್ತಿ ಬಿಡೋದೇ ಇಲ್ಲ ಅವನ್ನ. ಇವತ್ತು ಮಕ್ಕಳಿದ್ರಲ್ಲ ಹೋಗಲಿ ಬಿಡು, ಆಟ ಆಡಲಿ ಕೂತ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನಾದೆ.
ಅಪ್ಪು ಅಂತೂ ಒಳಗಡೆ ಬರ್ತಾನೆ ಇಲ್ಲ ಗೈಸ್. ಮಕ್ಳುಗಳು ಬಂದ್ಬಿಟ್ಟಿದ್ದಾರೆ. ನಮ್ಮ ಮಾವ ಬೇರೆ ಸೈಕಲ್ ಅದೇನೇನೋ ರೆಡಿ ಮಾಡಿಕೊಡ್ತಾ ಇದ್ದಾರೆ, ಅವ್ರಿಗೆ ನೋಡ್ಕೊಂಡು ಕೂತಿದ್ದಾನೆ. ಶಿವ ಹಾಕಿದ್ದೀನಿ ಬಾರು ಅಂದರು, ಅವ್ನು ಬರ್ತಾ ಇಲ್ಲ. ಇನ್ನೂ ಶುರು ಆಗಿಲ್ಲ, ಇನ್ನೂ ಫೈವ್ ಮಿನಿಟ್ಸ್ ಇದೆ. ನೋಡೋಣ, ಇವತ್ತು ನೋಡಲ್ಲ ಅನ್ಸುತ್ತೆ ಅವನು. ಮಕ್ಕಳಿದ್ರೆ ಅವನು ಸ್ವಲ್ಪ ಆಟ ಜಾಸ್ತಿ, ಮಕ್ಳು ಜಾಸ್ತಿ ಮಕ್ಳ ಜೊತೆ ಜಾಸ್ತಿ ಅವನು ಮಿಂಗಲ್ ಆಗ್ತಾನೆ, ಆಟ ಆಡ್ತಾನೆ ಸಿಕ್ಕಾಪಟ್ಟೆ. ನಮ್ಮ ಸೋನು ಯಶು ಇರುವಾಗಲೂ ಅಷ್ಟೇ, ಅವ್ರು ಇದ್ದಾಗಂತೂ ಫುಲ್ ಖುಷಿ ಅವನಿಗೆ, ಅವ್ರು ಹೋದ್ಮೇಲೆ ತುಂಬ ಬೇಜಾರು. ಸೊ ಇನ್ನೂ ಪ್ರಾ ನಂದು ಪ್ರಾಡಕ್ಟ್ ರಿಸೀವ್ ಆಗಿಲ್ಲ, ಕಾಲ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನು ಔಟ್ ಆಫ್ ಡೆಲಿವರಿ ಅಂತ ತೋರಿಸ್ತಾ ಇದೆ, ಮೆಸೇಜ್ ಕೂಡ ಬಂದಿದೆ, ಇನ್ನೂ ರಿಸೀವ್ ಆಗಿಲ್ಲ. ನಾನು ಅದಕ್ಕೆ ಮೊಬೈಲ್ ಆನಲ್ಲಿ ಇಟ್ಬಿಟ್ಟೆ ಮಲಗಿದೆ, ಇನ್ನೂ ಬಂದಿಲ್ಲ. ಬಂದರೆ ತೋರಿಸ್ತೀನಿ, ಇಲ್ಲ ನಾಳೆ ತೋರಿಸ್ತೀನಿ. ಪ್ರಮೋದ್ ಬರೋಷ್ಟರಲ್ಲಿ ನನಗೆ ಮತ್ತು ಅಪ್ಪುಗೆ ಅಂದ್ಬಿಟ್ಟು ಎಗ್ ರೈಸ್ದು ಗ್ರೇವಿ ಥರ ಮಾಡಿದೆ. ಅಂದರೆ ನಾರ್ಮಲ್ ಹಂಗೆ ಮಾಡಿ ಹೋಟೆಲಲ್ಲಿ ಮಾಡ್ತೀವಲ್ಲ ಆ ತಿ ಆ ರೀತಿ ಏನು ಮಾಡಿರಲಿಲ್ಲ, ನಾರ್ಮಲಾಗಿ ಗೊಜ್ಜು ಥರ ಮಾಡಿಕೊಂಡು ರೈಸ್ಗೆ ಇಟ್ಟಿದ್ದೆ. ಆಮೇಲೆ ಬಂದಮೇಲೆ ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊತಾ ಇದ್ದೆ. ಹಂಗೆ ಸ್ವಲ್ಪ ವೀಡಿಯೋ ಮಾಡಿಕೊಡಿ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೆ. ಇವಾಗೇನು ಡ್ರೈವಿಂಗ್ ಕ್ಲಾಸ್ ಇಲ್ವಲ್ಲ, ಸೊ ಆರಾಮು, ಇನ್ನು ಮುಗ್ದೋಯ್ತು, ಇನ್ನು ಹೋಗೋಂಗೂ ಇಲ್ಲ ಏನೂ ಇಲ್ಲ. ಇನ್ನೇನಾದರೂ ನಾನು ಡ್ರೈವಿಂಗ್ ಸ್ಕೂಲ್ಗೆ ಸೇರಿಕೊಂಡ್ರೆ ಇನ್ನು ನಾನು ಹೋಗ್ತೀನಿ. ನಾನೇನಂದರೆ ಟ್ರಾಫಿಕ್ ಇರೋ ಟೈಮಲ್ಲೇ ಮಾರ್ನಿಂಗ್ ಒಂದು ನೈನ್ ಓ ಕ್ಲಾಕ್ ಮೇಲೇ ತೊಗೋತೀನಿ, ಇಲ್ಲಾಂದರೆ ಇಲ್ಲ. ನಮಗೂ ಹೊಟ್ಟೆ ಹಸಿವು ಆಗ್ತಿತ್ತು, ಅಪ್ಪಗೂ ಹೊಟ್ಟೆ ಹಸಿ ಅಂತಿದ್ದ. ಅದಕ್ಕೆ ನಾನು ಎಗ್ ರೈಸ್ನ ಕಲ್ಸೋಕೆ ಹೋಗಿ ಸ್ವಲ್ಪ ಕಲ್ಸೋಕೆ ಹೋಗಿ ಅದು ಜಾಸ್ತಿನೇ ಆಗೋಯಿತು. ನೋಡಿದ್ರೆ ನಾನು ಅಪ್ಪುಗೆ ನನಗೆ ಅಂತ ಕಲಿಸ್ಕೊಂಡಿದ್ದು, ಎಲ್ಲರಿಗೂ ಎಗ್ ರೈಸ್ ಆಯಿತು. ಮತ್ತು ಪ್ರಮೋದನ್ನು ಕಬಾಬ್ನ ತೊಗೊಂಡು ಬರೋಣ ಅಂದ್ಬಿಟ್ಟು ಹೋಗಿದ್ವಲ್ಲ, ಸೊ ಒನ್ ಫಿಫ್ಟಿ ಗ್ರಾಮ್ಗೆ ಬರೀ ಒಂದು ಆರೇನೋ ಕಬಾಬ್ ಬಂದಿತ್ತು ಅಷ್ಟೇ. ನಮ್ಮ ಮಾವ ಮೂರು, ಪ್ರಮೋದ್ ಮೂರು ತೊಗೊಂಡ್ರು. ಗೈಸ್, ನಮ್ಮದು ಅಪ್ಪುದು ಎಗ್ ರೈಸ್ ರೆಡಿ ಆಯಿತು. ನಮ್ಮ ಮನೆಯವರು ನೀವು ಮಾತ್ರ ಎಗ್ ರೈಸ್ ತಿಂತೀರಾ, ನಾವು ಮಾತ್ರ ಬೇಳೆ ಸಾರು ತಿನ್ಬೇಕು ಅಂದ್ಬಿಟ್ಟು ಅವ್ರಿಗೆ ನೆಂಜಕ್ಕೆ ಚಿಕನ್ ಕಬಾಬ್ ಬೇಕಂತೆ. ನಮ್ಮ ಮನೇಲಿ ನಾನ್ ವೆಜ್ ಮಾಡ್ತಾ ಇಲ್ವಲ್ಲ, ಸೊ ಅವ್ರಿಗೆ ಹೊರಗಡೆ ಹೋಗಿ ತೊಗೊಂಬರೋಣ ಅಂತ ಅಂದರು. ಇವ್ನು ನೋಡಿ ಹೊರಗಡೆ ಹೋಗೋಣ ಅಂದ ತಕ್ಷಣ ಅಲ್ಲಿ ಮೇಕಪ್ ಶುರು ಮಾಡಿಬಿಡ್ತಾನೆ. ಪಟ ಪಟ ಅಂತ ತೋರಿಸು,
ಇಲ್ಲಿ
ಪೌಡ್ರ್ ಹಾಕೊಳ್ಳೋದು, ಮುಖಕ್ಕೆ ಬಳ್ಕೊಳ್ಳೋದು, ಲಿಬ್ಬಮ್ಮು ಹಾಕೋತಾನೆ ಗೈಸ್, ಹುಡುಗಿ ಥರ ಲಿಬ್ಬಮ್ಮು ಹಾಕ್ಕೊಂಡು ರೆಡಿ ಆಯ್ತಾನೆ. ಸೊ ಅವ್ರಿಗೆ ಕಬಾಬ್ ಅಂತೆ.
ಆಮೇಲೆ ಕ್ರೀಮ್ ಹಾಕತ್ತೀನಿ.
ಆ್ಯಂಡ್ ಸರಿ, ಆ್ಯಂಡ್ ನಾನು ಗೋಲ್ಗಪ್ಪ ತಿನ್ನಬೇಕು ಅನ್ನಿಸ್ತಾ ಇದೆ. ಗೋಲ್ಗಪ್ಪ ತಿನ್ಕೊಂಡು ಬಂದು ಆಮೇಲೆ ಎಗ್ ರೈಸ್ನ ತಿಂತೀವಿ. ನನಗೆ ಬೇಳೆ ಸಾರು ತಿನ್ನೋಕ್ಕೆ ಆಗ್ತಾಯಿಲ್ಲ, ಒಂಥರ ಅನಿಸುತ್ತೆ. ನಾನು ಮಾಡಿರೋದು ನಾನೇ ತಿಂದರೆ ಅಟ್ಲೀಸ್ಟ್ ನಮ್ಮ ಮಮ್ಮಿ ನಮ್ಮ ಮನೆಯವರು ಮಾಡಿಕೊಟ್ರೆ ತಿಂತೀನಿ, ನಾನು ಮಾಡ್ಕೊಳ್ಳೋದು ನನಗೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ತಿನ್ನೋಕೆ ಹೋಗಲ್ಲ. ಅಪ್ಪನೂ ಅಷ್ಟೇ, ಈಗ ನಾನು ಎಗ್ ರೈಸ್ ತಿಂತೀನಿ ಅಂದರೆ ಅವ್ನು ಬಿಡ್ತಾನೆ, ಆ ಚಾನ್ಸೇ ಇಲ್ಲ. ಅದಕ್ಕೆ ಇಬ್ರಿಗೂ ಸೇರ್ ಮಾಡಿದ್ದೀನಿ. ಮನೆಗೆ ಹೋಗ್ಬಿಟ್ಟು ಬಂದ್ಬಿಡೋಣ.
ಓಯ್, ನಾನು ಲೆಫ್ಟ್ಗೆ ಹಾಕತ್ತೀನಿ.
ನೋಡಿ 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 ನೋಡಿ, ಹಂಗೆ ಅನ್ಬೇಕು, ಹಿಂಗೆ ಅನ್ಬೇಕು ಗೈಸ್, ಹಿಂಗೆ. ಪಾನಿಪುರಿ ತಿನ್ನೋಕ್ಕೆ ಅಂತ ಬಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತಲ್ಲ ಗೈಸ್, ಎಲ್ಲೇ ಚಾಟ್ ಸೆಂಟರಲ್ಲೂ ಸಿಕ್ಕಾಪಟ್ಟೆ ರಶ್ ಇತ್ತು. ಏನಾದರೂ ತಿಂತಾಯಿದ್ರೆ ತಿನ್ಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅಂದರೆ ನಾನು ಜಾಸ್ತಿ ಗೋಲ್ಗಪ್ಪ ತಿನ್ನೋದೇ ಒಂದು ಪ್ಲೇಟ್, ಅದರಲ್ಲೇ ಪ್ರಮೋದ್ಗೆ ಎರಡು ಕೊಡ್ತೀನಿ, ನಾಲ್ಕು ಮಾತ್ರ ತಿಂತೀನಿ. ಜಾಸ್ತಿ ತಿಂದ್ರೂ ನನಗೆ ಗ್ಯಾಸ್ಟ್ರಿಕ್ ಥರ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ತಿನ್ನೋಕ್ಕೆ ಹೋಗಲ್ಲ. ತುಂಬ ಜನ ಇದ್ದರು, ವೆಯ್ಟ್ ಮಾಡಿ ಆಮೇಲೆ ತಿಂತಾಯಿದ್ವಿ. ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದು ನಾವು ಒಂದು ನಾಲ್ಕು ಗಂಟೆಗೆ ಹೊರ್ಟೋಗ್ಬಿಟ್ರಂತೂ ಇನ್ನೂ ದಪ್ಪ ದಪ್ಪ ಪೂರಿಗಳನ್ನ ಕೊಡ್ತಾರೆ. ಅಲ್ಲಿಂದ ಬಜ್ಜಿನ ತಿಂದ್ಕೊಂಡು ಅಪ್ಪು ನನಗೆ ಬಾದಾಮ್ ಮಿಲ್ಕ್ ಬೇಕು ಅಂದ. ಸಿಕ್ಕಾಪಟ್ಟೆ ಕೋಲ್ಡ್ ಇದೆ ಅಪ್ಪು, ಬೇಡ ಅಂದರೂ ಅವನು ಕೇಳಲೇ ಇಲ್ಲ. ಅವ್ನು ಅವ್ನು ಕೇಳಿದ್ಮೇಲೆ ಕೊಡಿಸ್ಲೇಬೇಕು, ಇಲ್ಲಾಂದರೆ ಇನ್ನು ಹಠ ಮಾಡ್ತಾನೆ. ಎದುರುಗಡೆ ಬೇರೆ ಆಟ ಸಾಮಾನು ಅಂಗಡಿ ಬೇರೆ ಇತ್ತು. ಓ ಇದನ್ನೇ ಕೊಟ್ಟು ಹೆಂಗೋ ಮ್ಯಾನೇಜ್ ಮಾಡಿಬಿಡೋಣ, ಇಲ್ಲಾಂದರೆ ಆಟ ಸಾಮಾನ್ಗೆ ಹೋದರೆ ಒಂದು ಐನೂರು ರೂಪಾಯಿ ಟ್ಯಾಕ್ಸ್ ಹಾಕ್ತಾನೆ ಅಂದ್ಬಿಟ್ಟು ಸರಿ ಆಯಿತು ಕೊಡಿಸಿ ಅಂದೆ. ನಾನು ಹೇಳಿದ್ಮೇಲೆ ಅವನಿಗೆ ಕೊಡಿಸಿದ್ರು. ನಾನು ಪ್ರಮೋದ್ ಆಲ್ರೆಡಿ ಕುಡಿತಾ ಇದ್ವಿ. ಅಪ್ಪು ನೋಡೇ ಇಲ್ಲ, ಇನ್ನೂ ಕೊಟ್ಟಿಲ್ಲ ಅಂದ್ಕೊಂಡು ವೆಯ್ಟ್ ಮಾಡ್ತಾ ಇದ್ದ. ಆಮೇಲೆ ನೋಡ್ಬಿಟ್ಟು ಮುನ್ಸ್ಕೊಂಡು ಬಾಯೊಳಗಡೆ ಬೆಟ್ಟ ಹಾಕ್ಕೊಂಡು ನಿಂತಿದ್ದ. ಸೊ ಆಮೇಲೆ ಅಲ್ಲಿಂದ ನಾವು ಡೈರೆಕ್ಟು ಕಬಾಬ್ ತೊಗೊಂಡು ಮನೆಗೆ ಬಂದ್ವಿ. ಪ್ರಮೋದ್ಗೆ ನನಗೆ ಹಾಕ್ಕೊಂಡಿದ್ದೀವಿ ಎಗ್ ರೈಸ್ನ. ಕಬಾಬ್ ನೋಡಿ ನಮ್ಮ ಮಾವಂಗೆ ಮೂರು ಪೀಸ್ ಕೊಟ್ಟವ್ರೆ, ಇವರು ಒಂದು ಮೂರು ಪೀಸ್ ಇಟ್ಕೊಂಡಿದ್ದಾರೆ. ಇದರಲ್ಲಿ ಅಪ್ಪು ಒಂದು ಪೀಸ್ ಈಸ್ಕೊಂಡ. ಇನ್ನೇನಿಲ್ಲ ಗೈಸ್, ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟು ಮಲ್ಕೊಳ್ಳೋದಷ್ಟೇ. ಎಸ್ ಗೈಸ್, ಊಟ ಆಯಿತು ನಂದು ಮತ್ತು ಅಪ್ಪುದು. ಪ್ರಮೋದ್ ಅವರು ಇನ್ನೂ ತಿಂತಾ ಇದ್ದಾರೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. Bye ಮಾಡಿರಿ, ಬಾಯ್ ಮಾಡಪ್ಪ.
ಬಾಯ್.